Ayodhya ಆ ಹೆಸರು ಕೇಳಿದ್ರೆ ಎಷ್ಟೋ ಜನರಿಗೆ ಮೈಯಲ್ಲಿ ರೋಮಾಂಚನವಾಗುತ್ತೆ. Ayodhya ನೂರಾರು ಕೋಟಿ ಭಾರತೀಯರ ಕನಸು, ನೂರಾರು ಕೋಟಿ ಭಾರತೀಯರ ನೂರಾರು ವರ್ಷಗಳ ಕನಸಿನ ಪ್ರತಿಫಲ ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇರೋದು, ಅಯೋಧ್ಯೆಯಲ್ಲಿ ಆ ಅದ್ಭುತ ದೇಗುಲ ನಿರ್ಮಾಣ ಆಗಿರೋದು. ಈ ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿ ಉದ್ಘಾಟನೆಗೆ ದಿನಗಣನೆ ಆರಂಭವಾಗಿದೆ. ಹೀಗಿರುವಾಗ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಯಾಗ್ತಾ ಇರುವ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಮೂರ್ತಿ ಹೇಗಿರುತ್ತೆ, ಇದನ್ನ ಕೆತ್ತುತ್ತಿರುವಂತ ಆ ಮಹಾನ್ ಶಿಲ್ಪಿ ಯಾರು, ಯಾರ್ಯಾರಿಗೆಲ್ಲ ಈ ಒಂದು ಅದ್ಭುತ ಅವಕಾಶ ದೊರಕಿದೆ, narendra modi ಪ್ರತಿಷ್ಠಾಪಿಸುವ ಆ ಶ್ರೀರಾಮನ ಮೂರ್ತಿ ಯಾರು ಕೆತ್ತಾ ಇದ್ದಾರೆ, ಅದರಲ್ಲಿ ಕನ್ನಡಿಗರಿದ್ದಾರಾ? ಹೌದು, ಕನ್ನಡಿಗರು ಇಬ್ಬರಿದ್ದಾರೆ ಆ 3 ಜನರಲ್ಲಿ. ಹಾಗಾಗಿ ಕನ್ನಡಿಗರು ಹೆಮ್ಮೆ ಪಡಬೇಕಾದಂಥ ವಿಚಾರ. ಇದರಲ್ಲಿ ಬಹಳ ಮುಖ್ಯವಾಗಿ ಒಬ್ಬ ವ್ಯಕ್ತಿ ಈಗಾಗಲೇ 2 ಮಹತ್ವದ ಪ್ರತಿಮೆಗಳನ್ನು narendra modi ಅವರ ಕೈಯಿಂದಲೇ ಉದ್ಘಾಟನೆಯಾದಂಥ ಪ್ರತಿಮೆಗಳನ್ನು ಕೆತ್ತಿರುವ ಪ್ರಮುಖ ಶಿಲ್ಪಿ, ಅದರ ಕುರಿತಾದ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಇಡೀ ದೇಶವೇ ಎದುರು ನೋಡ್ತಾ ಇರುವಂತಹ, ಜಗತ್ತೇ ಕುತೂಹಲದಿಂದ ಕಾಯ್ತಾ ಇರುವಂತಹ ಶ್ರೀರಾಮನ ಪ್ರತಿಮೆಯ ಪ್ರತಿಷ್ಠಾಪನೆಯ ದಿನ ಹತ್ತಿರವಾಗಿದೆ. ಈ ದಿನದಂದು ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆಯಾಗಲಿದೆ. ಇದು ಜಗತ್ತಿನ ಗಮನವನ್ನ ಇತ್ತ ಸೆಳೆಯಲಿದೆ. ಯಾಕಂದ್ರೆ ಸಾವಿರಾರು ವರ್ಷಗಳ ಇತಿಹಾಸವಿರುವಂತಹ ಭಾರತದಲ್ಲಿ ಈ ಭಾರತದ ಮೂಲ ಪುರುಷ ಅಥವಾ ಈ ಭಾರತದಲ್ಲಿ ಆರಾಧ್ಯ ದೈವ ಅನಿಸಿಕೊಂಡಿರುವಂತಹ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಪ್ರತಿಮೆಯನ್ನ ಅದ್ಭುತವಾಗಿ ಕೆತ್ತುತ್ತಾ ಇದ್ದಾರೆ ಕನ್ನಡಿಗ ಶಿಲ್ಪಿ ಅರುಣ್ ಯೋಗಿರಾಜ್. 3 ಜನ ಶಿಲ್ಪಿಗಳಲ್ಲಿ ಅರುಣ್ ಯೋಗಿರಾಜ್ ಕೂಡ ಒಬ್ಬರು. ಈ ಅರುಣ್ ಯೋಗಿರಾಜ್ ನಮಗೆ ನೆನಪಾಗಿದ್ದು 2 ವರ್ಷಗಳ ಹಿಂದೆ. 2 ವರ್ಷಗಳ ಹಿಂದೆ ಉತ್ತರಾಖಂಡ್ನ ಆದಿ ಶಂಕರಾಚಾರ್ಯರ ಮೂರ್ತಿಯನ್ನ ಕೆತ್ತಿದ್ರು. ಅದು ಕೂಡ ಇದೇ ರೀತಿಯಲ್ಲಿ ಹಲವು ಶಿಲ್ಪಿಗಳು ಕೆತ್ತಿ ಅದರಲ್ಲಿ ಆಯ್ಕೆಯಾಗಿದ್ದು ಅರುಣ್ ಯೋಗಿರಾಜ್ ಅವರು ಕೆತ್ತಿದಂತಹ ಆದಿಶಂಕರಾಚಾರ್ಯರ ಪ್ರತಿಮೆ. ಆ ಪ್ರತಿಮೆಯನ್ನ ಆಯ್ಕೆ ಮಾಡಿ narendra modi ಅವರು ಉದ್ಘಾಟನೆಯನ್ನ ಸಹ ಮಾಡಿದರು. ಅಲ್ಲಿ ನಮ್ಮ ಕನ್ನಡಿಗ, ನಮ್ಮ ಹೆಮ್ಮೆಯ ಕನ್ನಡಿಗ ಅರುಣ್ ಯೋಗಿರಾಜ್ ಕೆತ್ತಿದಂತಹ ಪ್ರತಿಮೆ ಆದಿಶಂಕರಾಚಾರ್ಯರ ಅಂತಿಮ ಸ್ಥಳದಲ್ಲಿ ಪ್ರತಿಷ್ಠಾಪಿತವಾಯಿತು. ಈ ಪ್ರತಿಮೆಯ ನಂತರ ಅರುಣ್ ಯೋಗಿರಾಜ್ ಮತ್ತೆ ಹಿಂತಿರುಗಿ ನೋಡಲೇ ಇಲ್ಲ. ಇವರಿಗೆ ಮತ್ತೊಂದು ಅದ್ಭುತ ಅವಕಾಶ ಬಂತು. ಕಳೆದ ವರ್ಷ ಇಡೀ ಭಾರತ ಅಲ್ಲ, ಜಗತ್ತೇ ತಿರುಗಿ ನೋಡಿದಂತಹ ನಮ್ಮ ದೇಶದ ಹೆಮ್ಮೆಯ ಸ್ವಾತಂತ್ರ್ಯ ಹೋರಾಟಗಾರ ನೇತಾಜಿ subhash chandra bose ಅವರ ಪ್ರತಿಮೆಯನ್ನ ದೆಹಲಿಯ ಇಂಡಿಯಾ ಗೇಟ್ ಬಳಿ ಪ್ರತಿಷ್ಠಾಪಿಸಲಾಯಿತು. ಇದನ್ನು ಕಿಂಗ್ ಜಾರ್ಜ್ IV ಅವರ ಪ್ರತಿಮೆಯನ್ನ ಬದಿಗಿರಿಸಿ ಕರ್ತವ್ಯ ಪಥವನ್ನ ಮಾಡಿ narendra modi ಅಲ್ಲಿ ಭಾರತದ ಹೆಮ್ಮೆಯ ಸ್ವಾತಂತ್ರ್ಯ ಹೋರಾಟಗಾರ ನೇತಾಜಿ subhash chandra bose ಅವರ ಪ್ರತಿಮೆಯನ್ನ ಪ್ರತಿಷ್ಠಾಪಿಸಿದ್ರು. ಅಲ್ಲಿಯವರೆಗೂ ಕೇವಲ ಹಾಲೋಗ್ರಾಮ್ನ ಪ್ರತಿಮೆ ಇತ್ತು. ಅದನ್ನ ಆ ಪ್ರತಿಮೆಯನ್ನ ಕೆತ್ತೋದಕ್ಕೆ ಕೂಡ ದೇಶದ ಅತ್ಯಂತ ಪ್ರಖ್ಯಾತ ಶಿಲ್ಪಿಗಳ ಅವಕಾಶವನ್ನು ಕೊಡಲಾಗಿತ್ತು. ಅವರೆಲ್ಲರೂ ಕೆತ್ತಿದಂತಹ ಪ್ರತಿಮೆಗಳಲ್ಲಿ ಅಂತಿಮ ಆಯ್ಕೆಯನ್ನ ಮಾಡಿದಾಗ ಅಲ್ಲಿ ಆಗಿದ್ದು ನಮ್ಮ ಕನ್ನಡಿಗ ಅರುಣ್ ಯೋಗಿರಾಜ್ ಅವರ ಪ್ರತಿಮೆ. subhash chandra bose ಅವರ ಪ್ರತಿಮೆಯನ್ನ ಅತ್ಯಂತ ಅದ್ಭುತವಾಗಿ ಕೆತ್ತಿದ್ರು. ಇದನ್ನ ಈಗ ಇಡೀ ಜಗತ್ತು ನೋಡುತ್ತೆ. ಇಡೀ ಜಗತ್ತು ಭಾರತದ ಸ್ವಾತಂತ್ರ್ಯ ಹೋರಾಟಗಾರನ ಆ ಒಂದು ಅದ್ಭುತವಾದಂಥ ಪ್ರತಿಮೆಗೆ ಸೆಲ್ಯೂಟ್ ಕೂಡ ಮಾಡುತ್ತೆ. ಈ ಪ್ರತಿಮೆಗಳಲ್ಲಿ ಈಗ ಮತ್ತೊಮ್ಮೆ ಮೂರನೇ ಬಾರಿ ಶ್ರೀರಾಮನ ಪ್ರತಿಮೆಯನ್ನು ಕೆತ್ತೋದಕ್ಕೆ ಅರುಣ್ ಯೋಗಿರಾಜ್ ಅವರಿಗೆ ಕೂಡ ಅವಕಾಶ ಸಿಕ್ಕಿದೆ. ಹಾಗಾಗಿ ನಮ್ಮ ಹೆಮ್ಮೆಯ ಕನ್ನಡಿಗ ಕೆತ್ತಿದ ಪ್ರತಿಮೆ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗಲಿ ಎನ್ನುವಂಥ ಹಾರೈಕೆ ಕನ್ನಡಿಗರೆಲ್ಲರದ್ದು ಇರುತ್ತೆ. ಆದರೆ ಇಲ್ಲಿ ಪ್ರೊಸೀಜರ್ ಇದೆ. ಸುಲಭವಾಗಿ ಇವರು ಕೆತ್ತಿದ ಪ್ರತಿಮೆಯನ್ನೇ ಆಯ್ಕೆ ಮಾಡೋದಿಲ್ಲ. ಕನ್ನಡಿಗರಾದ ಮತ್ತೊಬ್ಬರು ಭಟ್ ಅನ್ನುವಂಥವರು ಕೂಡ ಈ ಪ್ರತಿಮೆಯನ್ನ ಕೆತ್ತಾ ಇದ್ದಾರೆ. ಮತ್ತೊಬ್ಬರು ಪಾಂಡೆ ಅನ್ನುವಂಥವರು ಕೂಡ ಈ ಪ್ರತಿಮೆಯನ್ನ ಕೆತ್ತುತ್ತಾ ಇದ್ದಾರೆ. ಹಾಗೇನೆ ಅರುಣ್ ಯೋಗಿರಾಜ್ ಕೂಡ. ಈ ಮೂರು ಜನರಿಗೆ ಅವಕಾಶ ಸಿಕ್ಕಿದೆ. ಅದರಲ್ಲಿ ಇಬ್ಬರು ಭಟ್ ಅನ್ನುವರು ಕನ್ನಡಿಗರು, ಹಾಗೇನೆ ಅರುಣ್ ಯೋಗಿರಾಜ್ ಕೂಡ ಕನ್ನಡಿಗರು. ಈ ಇಬ್ಬರಿಗೆ ಸಿಗ್ತಾ ಇರುವಂತ ಕನ್ನಡಿಗರು ಇಬ್ಬರಿಗೆ ಅವಕಾಶ ಸಿಕ್ಕಿದೆ. ಇಬ್ಬರು ಕನ್ನಡಿಗರಲ್ಲಿ ಒಬ್ಬರ ಮೂರ್ತಿಯಾದರೂ ayodhya ಯ ರಾಮಲಲ್ಲ ಮೂರ್ತಿಯಾಗಿ ಗರ್ಭಗುಡಿಯಲ್ಲಿ ಕಂಗೊಳಿಸಲಿ ಅನ್ನುವಂತಹ ಹಾರೈಕೆ ಎಲ್ಲರದ್ದು ಇದೆ. ಆದರೆ ಈ ಮೂವರಲ್ಲಿ ಬೆಸ್ಟ್ ಪ್ರತಿಮೆ ಯಾರದ್ದಾಗಿರುತ್ತೋ ಅವರದನ್ನ ಆಯ್ಕೆ ಮಾಡ್ಕೋತಾರೆ. ಇಲ್ಲಿ ಅರುಣ್ ಯೋಗಿರಾಜ್ ಕೆತ್ತಿರುವಂತಹ ಪ್ರತಿಮೆಯ ಬಗ್ಗೆ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾನು ರಾಮಲಲ್ಲ ಅಂದ್ರೆ ರಾಮನ 5ರಿಂದ 10 ವರ್ಷದ ಆ ನಡುವಿನ ಆ ವಯಸ್ಸಿನ ಪುಟ್ಟ ಬಾಲಕನ ಪ್ರತಿಮೆಯನ್ನ ಕೆತ್ತಿದ್ದೀನಿ ಅಂತ ಹೇಳಿದ್ದಾರೆ. ಆ ಪುಟ್ಟ ಬಾಲಕ ಶ್ರೀರಾಮ ಬಿಲ್ಲನ್ನ ಹಿಡಿದುಕೊಂಡು ನಿಂತಿರುವಂತಹ ಪ್ರತಿಮೆಯನ್ನ ಕೆತ್ತುತ್ತಾ ಇದ್ದಾರಂತೆ. ಅಂದ್ರೆ ಅದನ್ನು ಮುಗಿಸಿದ್ದಾರೆ. ಇನ್ನು ಪ್ರತಿಷ್ಠಾಪನೆಗೆ ಅದರ ಆಯ್ಕೆಯಷ್ಟೇ ಬಾಕಿ ಇದೆ. ಈ ಶ್ರೀರಾಮನ ಪ್ರತಿಮೆಗೆ ಯಾವುದೇ ರೆಫರೆನ್ಸ್ಗಳು ನನಗೆ ಇರಲಿಲ್ಲ ಅಂತ ಅವರು ಹೇಳ್ತಾರೆ. ಅಂದ್ರೆ ನಾವೆಲ್ಲರೂ ಕೂಡ ಸಹಜವಾಗಿ ಶ್ರೀರಾಮನ ಪ್ರತಿಮೆಯನ್ನು ಅಲ್ಲಲ್ಲಿ ನೋಡಿದ್ದೀವಿ. ಶ್ರೀರಾಮ ಯುವಕನ ಪ್ರತಿಮೆಯನ್ನು ನೋಡಿದ್ದೀವಿ, ಅಥವಾ ಸೀತಾಮಾತೆಯ ಜೊತೆ ಹನುಮಂತನ ಜೊತೆ ಇರುವಂತಹ ಪ್ರತಿಮೆಗಳನ್ನು ನೋಡಿದ್ದೀವಿ. ಯಾರೂ ಕೂಡ ಬಾಲ ಶ್ರೀರಾಮನ ಪ್ರತಿಮೆಗಳನ್ನು ನೋಡಿಯೇ ಇಲ್ಲ. ಬಾಲ ಶ್ರೀರಾಮ ಹೇಗಿದ್ದ ಅನ್ನುವ ಕಲ್ಪನೆಗಾಗಿ ಬಹಳಷ್ಟು ಸಂಶೋಧನೆಯನ್ನು ನಡೆಸಿ ಆ ಕಲ್ಪನೆಯನ್ನ ಪರಿಪಕ್ವ ಮಾಡಿಕೊಂಡು ಅರುಣ್ ಯೋಗಿರಾಜ್ ಅವರು ಈ ಪ್ರತಿಮೆಯನ್ನ ಕೆತ್ತಿದ್ದಾರೆ. ಹಾಗಾಗಿ ಈ ಪ್ರತಿಮೆ ಹೇಗಿರುತ್ತೆ, ರಾಮಲಲ್ಲಾನ ಮೂರ್ತಿ ಹೇಗಿರುತ್ತೆ ಅನ್ನುವಂಥ ಕುತೂಹಲ ಎಲ್ಲರಿಗೂ ಇದೆ. ಇನ್ನು ಈ ಮೂರರಲ್ಲಿ ಒಂದು ಪ್ರತಿಮೆಯಷ್ಟೇ ಆಯ್ಕೆಯಾಗುತ್ತೆ ಗರ್ಭಗುಡಿಯಲ್ಲಿ ಕಂಗೊಳಿಸೋದಿಕ್ಕೆ. ಆ ಗರ್ಭಗುಡಿಯಲ್ಲಿ ಕಂಗೊಳಿಸೋ ಪ್ರತಿಮೆ ಒಂದನ್ನು ಬಿಟ್ಟು ಉಳಿದ 2 ಪ್ರತಿಮೆಗಳನ್ನ ಏನ್ ಮಾಡ್ತಾರೆ ಅಂದ್ರೆ, ಇನ್ನಿಬ್ಬರು ಶ್ರೇಷ್ಠ ಖ್ಯಾತ ಶಿಲ್ಪಿಗಳು ಕೆತ್ತಿರುವಂತಹ ಪ್ರತಿಮೆಗಳನ್ನ ಕೂಡ ಅಯೋಧ್ಯೆಯಲ್ಲೇ ಪ್ರತಿಷ್ಠಾಪಿಸಲಾಗುತ್ತೆ. ಆ ಅಯೋಧ್ಯೆಯ ರಾಮ ಮಂದಿರದಲ್ಲೇ ಪ್ರತಿಷ್ಠಾಪಿಸಲಾಗುತ್ತೆ. ಹಾಗಾಗಿ ಯಾವ ಪ್ರತಿಮೆಗಳಿಗೂ ಕೂಡ ಕಡಿಮೆಯನ್ನ ಮಾಡೋದಿಲ್ಲ, ಎಲ್ಲ ಪ್ರತಿಮೆಗಳನ್ನು ಕೂಡ ಗೌರವಿಸಲಾಗುತ್ತೆ. ಆದರೆ 3 ಕೆತ್ತನೆಕಾರರ ಒಂದು ಕೆತ್ತನೆ ಮಾತ್ರ ಗರ್ಭಗುಡಿಗೆ ಆಯ್ಕೆಯಾಗುತ್ತೆ. ಉಳಿದ 2 ಕೆತ್ತನೆಗಳನ್ನ ರಾಮನ ಅಯೋಧ್ಯೆಯ ಆ ರಾಮ ಮಂದಿರದಲ್ಲೇ ಇಡಲಾಗುತ್ತೆ. ಹಾಗಾಗಿ ಇದರಲ್ಲಿ ಇಬ್ಬರು ಕನ್ನಡಿಗರಿರುವಂಥದ್ದು, ಒಬ್ಬ ಕನ್ನಡಿಗರ ಪ್ರತಿಮೆ ಅಂತೂ ಖಂಡಿತ ಆಯ್ಕೆ ಆಗಬಹುದು ಅನ್ನುವಂಥ ನಿರೀಕ್ಷೆ ಎಲ್ಲರಿಗೂ ಇದೆ. ಈಗಾಗಲೇ ಒಂದು ಕಡೆ ಶಂಕರಾಚಾರ್ಯರ ಪ್ರತಿಮೆಯನ್ನು ಉತ್ತರಾಖಂಡದಲ್ಲಿ, ಇನ್ನೊಂದು ಕಡೆ ಇತ್ತೀಚೆಗಷ್ಟೇ ಕೆಲವು ತಿಂಗಳುಗಳ ಹಿಂದೆ, ಒಂದು ವರ್ಷದ ಹಿಂದೆ ಅನ್ಕೊಂಡ್ರೆ ಅಲ್ಲಿ ದೆಹಲಿಯ ಇಂಡಿಯಾ ಗೇಟ್ ಬಳಿಯಲ್ಲಿ ಕಂಗೊಳಿಸುವಂತಹ subhash chandra bose ಅವರ ಪ್ರತಿಮೆಯನ್ನು ಕೆತ್ತಿರುವಂತಹ, ಅಂದ್ರೆ ಎರಡೆರಡು ಬಾರಿ narendra modi ಅವರ ಕೈಯಿಂದ ಉದ್ಘಾಟನೆಗೊಂಡಿರುವಂತಹ ದೇಶದ ಹೆಮ್ಮೆಯ, ದೇಶದ ಧೀಮಂತ ವ್ಯಕ್ತಿತ್ವಗಳ ಪ್ರತಿಮೆಯನ್ನು ಕೆತ್ತಿರುವ ಅರುಣ್ ಯೋಗಿರಾಜ್ ಅವರು ಕೆತ್ತಿರುವ ಪ್ರತಿಮೆ ಆಯ್ಕೆಯಾಗಬಹುದು ಅನ್ನುವಂಥ ನಿರೀಕ್ಷೆ ಎಲ್ಲರಲ್ಲೂ ಇದೆ. ಒಟ್ಟಾರೆ ಅಯೋಧ್ಯೆಯಲ್ಲಿ ರಾಮ ಲಲ್ಲಾ ಪ್ರತಿಷ್ಠಾಪನೆಯ ದಿನ ಹತ್ತಿರವಾಗ್ತಾ ಇದೆ. ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಆ ದಿನಕ್ಕಾಗಿ.